ವೇದಿಕೆಯಲ್ಲಿ ಇನ್ನೋರ್ವ ಹೋರಾಟ ಶ್ರೀ ಮಂಜುನಾಥ್ ನಾಲವಾರ್ಕರ್ ಅವರಿಗೆ ವೇದಿಕೆಯಲ್ಲಿ ಗೌರವ ಅವರು ಆಗಮಿಸಿದ್ದಾರೆ. ಕನ್ನಡಿಗರ ರಕ್ಷಣಾ ವೇದಿಕೆ 70ನೇ ವರ್ಷದ ಜೈ ಭಾರತ್ ಮಾತಾ ಸೇವಾ ಸಮಿತಿ ಕಲಬುರಗಿ. ಅದರ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ದಕ್ಷಿಣ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಿಯಮಿತ ಮತ್ತು ಕಂಪನಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರವೀಣ್ ಪಾಟೀಲ್ ಹರವಾಡ್ ಸರ್ ಅವರಿಗೆ. ಚಪ್ಪಾಳೆ. ಸನ್ಮಾನವನ್ನ ಸ್ವೀಕರಿಸಿಕೊಂಡಿರ್ತಕ್ಕಂಥ ನಗರಾಭಿವೃದ್ಧಿ ನಿಯಮಿತ ಮತ್ತು ಕಂಪನಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರವೀಣ್ ಪಾಟೀಲ್ ಹರವಾಡ್ ಸರ್ ಅವರಿಗೆ. ಜೈ ಕನ್ನಡಿಗರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ಕನ್ನಡಮ್ಮನ ಹೆಮ್ಮೆಯ ಮಗ, ಯಾವತ್ತೂ ಕನ್ನಡ ತಾಯಿ ಸೇವೆಯನ್ನು ಉಸಿರು ಎಂದು ತಿಳಿದುಕೊಂಡಿರ್ತಕ್ಕಂಥ ಸಚಿನ್ ಫರ್ತಾಬಾದ್ ಅವರ ಸಾರಥ್ಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಸಾಧಕರಿಗೆ ವಿಶೇಷವಾಗಿ ಗೌರವಿಸುವುದು ನಮ್ಮೆಲ್ಲರ ಸಂತೋಷ ವಿಷಯ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ.
ಸರ್ ಅವರು ಪೊಲೀಸ್ ಇಲಾಖೆ ಸನ್ಮಾನವನ್ನು ಸ್ವೀಕರಿಸಿಕೊಳ್ತಕ್ಕಂಥ ಶ್ರೀಮತಿ ಭಾರತೀಯವಾದ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ರಾಘವೇಂದ್ರ ಆರ್, ಡಾಕ್ಟರ್ ಕ್ಷೇತ್ರದಲ್ಲಿ ಸಾಧನೆಯಲ್ಲಿ, ಪೊಲೀಸ್ ಇಲಾಖೆ ಕ್ಷೇತ್ರದಲ್ಲಿ ಹಿರಿಯರಾಗಿ ನಿವೃತ್ತ PSI ಇವ್ರಿಗೂ ಕೂಡ ಗೌರವಿಸ್ತಾ ಇದ್ದಾರೆ. ಸದಾ ಕನ್ನಡ ತಾಯಿ ಭುವನೇಶ್ವರಿಯ ಹೋರಾಟವೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, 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 ಚಪ್ಪಾಳೆ.
ಧನ್ಯವಾದಗಳು ಸಾಧಕರಿಗೂ ಮತ್ತು ಸನ್ಮಾನವನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯರಿಗೂ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿ. ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆಯಲ್ಲಿ ನಿಮ್ಮೆಲ್ಲರ ಪ್ರೀತಿಯ ಹೋರಾಟಗಾರರಾಗಿರ್ತಕ್ಕಂಥ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಶ್ರೀ ಸಚಿನ್ ಫರ್ತಾಬಾದ್ ಸರ್ ಅವರಿಗೂ ಮತ್ತು ಧರ್ಮಪತ್ನಿಯವರಿಗೆ. ಶಿವು ಯಾದವ್ ಅವರಿಗೆ ಆಗಮಿಸಿ ಅತಿಥಿಗಳಿಂದ ಸನ್ಮಾನವನ್ನ ವಿಶೇಷವಾಗಿ ಗೌರವಿಸಲಾಗುವುದು. ಗೌರವ ಸತ್ಕಾರವನ್ನ ಪರಮ ಪೂಜ್ಯರು ಹಾಗೂ ಸನ್ಮಾನ್ಯ ಶ್ರೀ ನೀಲಕಂಠರಾವ್ ಮೂಲ್ಗೆ ಸಾಹೇಬರು, ಅದೇ ರೀತಿಯಾಗಿ ಮೊಹಮ್ಮದ್ ಇಬ್ರಾಹಿಂ ಸರ್ ಅವರು, ಜೊತೆಯಲ್ಲಿ ವಿದ್ಯುತ್ ಸರಬರಾಜು ನಿಯಮಿತ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಪಾಟೀಲ್ ಹರವಾಡ್ ಸರ್ ಅವರು ಗೌರವಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಆ ಯುವ ಸಂಘಟನೆಗಾರರಿಗೆ ತಮ್ಮೆಲ್ಲರ ಚಪ್ಪಾಳೆ. ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ
ಅದ್ದೂರಿಯಾಗಿ ತಾವು ಆಚರಣೆ ಮಾಡ್ತಿದ್ದೀರಾ. ನವೆಂಬರ್ 1ರಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ತುಂಬ ಹೆಮ್ಮೆಯಿಂದ ಆಚರಣೆ ಮಾಡ್ತೀವಿ ನಾವು. 1956ರಲ್ಲಿ ನಮಗೆ ಈ ರಾಜ್ಯ ಬಂದು ಅಸ್ತಿತ್ವಕ್ಕೆ ಬಂತು. ಅದಕ್ಕಿಂತ ಮುಂಚೆ ಕನ್ನಡ ಭಾಷೆ ನಾವೆಲ್ಲ ಮಾತಾಡೋರು ಭಿನ್ನ ಭಿನ್ನ ಪ್ರಾಂತ್ಯದಲ್ಲಿ, ಬೆಳಗಾವಿ, ಕಲಬುರಗಿ, ಬಿಜಾಪುರ, ಮಂಗಳೂರು, ಬೆಂಗಳೂರು, ಮೈಸೂರು ಎಲ್ಲ ಭಿನ್ನ ಭಿನ್ನ ಪ್ರಾಂತ್ಯಗಳಲ್ಲಿ ಇದ್ದೀವಿ ನಾವು. ನಮಗೆ 1956ರಲ್ಲಿ ಮೈಸೂರು ರಾಜ್ಯ ಅಂತ ಒಂದು ರಾಜ್ಯ ಮಾಡಿದರು. ತದನಂತರ 1972ರಲ್ಲಿ ಕರ್ನಾಟಕ ಅಂತ ಮರುನಾಮಕವಾಯಿತು. ಅದಾದಮೇಲೆ ನಮಗೆ ಒಂದು ಕರ್ನಾಟಕ ಅಂತ ರಾಜ್ಯ ಸಿಕ್ಕ ಮೇಲೆ ನಾವೆಲ್ಲರೂ ತುಂಬ ಖುಷಿಯಿಂದ ಈ ನವೆಂಬರ್ 1 ಈ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ. ಇಡೀ ದೇಶದಲ್ಲೇ ಕರ್ನಾಟಕ ಫ್ಲ್ಯಾಗ್, ನಮ್ಮ ಕರ್ನಾಟಕ ಅಂದರೆ ರಾಜ್ಯದ ಫ್ಲ್ಯಾಗ್ ಕರ್ನಾಟಕಕ್ಕೆ ಒಂದೇ ಇದೆ ಅನ್ಕೋತೀನಿ. ಹಾಗೆ ನಾಡಗೀತೆ ಕರ್ನಾಟಕಕ್ಕೆ ಮಾತ್ರ ಇದೆ ಈ ದೇಶದಲ್ಲಿ ಅಂತ ನಾನು ಅನ್ಕೋತೀನಿ. ಕನ್ನಡ ನಮ್ಮ ಹೆಮ್ಮೆಯ ಭಾಷೆ. ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ. ಈಗಿನ ಯುವಕರಿಗೆ ಹಾಗೂ ಯುವ ಪೀಳಿಗೆ ಕನ್ನಡವನ್ನು ತಾವೆಲ್ಲರೂ ಹಿರಿಯರು ತಿಳಿಸ್ಕೊಡ್ಬೇಕು. ಕನ್ನಡ ಒಂದು ತುಂಬ ಪ್ರಾಚೀನವಾದ ಭಾಷೆ. ನಾನೇನು ತುಂಬ ತಮ್ಮ ಟೈಮ್ ತಗೋಲ್ಲ, ಈಗಾಗಲೇ ತುಂಬ ಟೈಮ್ ಆಗಿದೆ. ಎಲ್ಲರೂ ಹೇಳೋದಿಷ್ಟೇ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಜೈ ಕರ್ನಾಟಕ. ನಮಸ್ಕಾರ. Thank you.
ಎಲ್ಲ ಯುವಕರು ಮಂಜುನಾಥ್ ನಲವರ್ಕರ್ ಅವರು, ಸಾಕಷ್ಟು ಎಲ್ಲ ಪ್ರಮುಖರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಏನು ಈ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಸಚಿನ್ ಫರ್ತಾಬಾದ್ ಅವರು ಪ್ರತಿ ವರ್ಷ ಬಹಳ ಶ್ರದ್ಧೆ ಭಕ್ತಿಯಿಂದ ಒಂದು ಕಾರ್ಯಕ್ರಮ ಅವ್ರು ಮಾಡ್ತಾರೆ. ಹಾಗೂ ಅವರೊಬ್ಬರೇ ಅಲ್ಲ, ಅವರ ಪರಿವಾರದವರು ಸೇರಿ ಹಾಗೂ ಅವರ ಸಚಿನ್ ಫರ್ತಾಬಾದ್ ಧರ್ಮಪತ್ನಿ ಹಾಗೂ ಅವರ ತಮ್ಮಂದಿರಾದ ಸತೀಶ್ ಫರ್ತಾಬಾದವರು ಹಾಗೂ ಅವರ ಧರ್ಮಪತ್ನಿ ಎಲ್ಲ ಅವರ ತಾಯಿ ಎಲ್ಲರೂ ಸರ್ವ ಪರಿವಾರದವರು ಸೇರಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾರೆ. ಬಹಳ ಖುಷಿ ಆಗ್ತದೆ. ಹಾಗೂ ಈಗಿನ ಕಾಲದಲ್ಲಿ ಅವರ ಸ್ವಂತ ಮನೆ ಕೆಲಸ ಬಿಟ್ಟು ಇವತ್ತು ಸಮಾಜ ಲೆಕ್ಕ ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶ ಕೊಡುವ ಸಲಕ ಒಂದು ಕಾರ್ಯಕ್ರಮ ಸಚಿನ್ ಫರ್ತಾಬಾದ್ ಮಾಡ್ತಾರೆ. ಯಾವಾಗಲೂ ಕೂಡ ಸಚಿನ್ ಫರ್ತಾಬಾದ್ ಅವರು ಒಂದು ಅನ್ಯಾಯದ ವಿರುದ್ಧ ಸದಾ ಬಡವರ ಬಗ್ಗೆ, ರೈತರ ಬಗ್ಗೆ, ಒಂದು ಮಧ್ಯಮ ವರ್ಗದವ್ರ ಬಗ್ಗೆ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಅವ್ರು ಮಾಡ್ತಾರೆ. ಇವತ್ತೆಲ್ಲೇ ಒಂದು ಏನೇ ಒಂದು ಯಾರಿಗೆ ಅನ್ಯಾಯ ಆದರೂ ಕೂಡ ಹಾಗೂ ಯಾರಿಗೆ ಅಪಘಾತ ಇತ್ತು, ಏನೇ ಆದರೂ ಕೂಡ ಯಾರೇ ಕಷ್ಟದಲ್ಲಿ ಇರ್ತಾರ ಅವರಿಗೆ ರಕ್ಷಿಸುವ ಕೆಲಸ ಸಚಿನ್ ಪ್ರತಾಪದವರು ಮಾಡ್ತಾರೆ. ಬಹಳ ಒಂದು ಒಳ್ಳೆಯ ಕೆಲಸ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಈ ರಾಜ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಏನು ರಾಜ್ಯೋತ್ಸವ ಕಾರ್ಯಕ್ರಮ ಮಾಡೋದ್ರಿಂದ ಒಂದು ಒಳ್ಳೆಯ ನಮ್ಮ ಸಮಾಜದಲ್ಲಿ ಒಂದು ಶಾಂತಿ ನೆಮ್ಮದಿ ಕೊಡುವಂಥ ಒಂದು ಕಾರ್ಯಕ್ರಮ ಇದಾಗ್ತದೆ. ಹಾಗೇನು ಇವತ್ತು ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ಕನ್ನಡ ಒಂದು ಉಳಿಸುವ ಕೆಲಸ, ನಾವು ನೀವು ಸೇರಿ ಕನ್ನಡ ಉಳಿಸಿ ಬೆಳೆಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಇದು ಸಚಿನ್ ಪ್ರತಾಪದವರು ಒಬ್ಬರ ಕೆಲಸ ಅಲ್ಲ, ಇಡೀ ನಮ್ಮ ರಾಜ್ಯದ ಕನ್ನಡಿಗರ ಕೆಲಸ. ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು, ಕನ್ನಡ ಬಹಳ ಹೆಮ್ಮರವಾಗಿ ಬೆಳೆಸೋದ್ರಲ್ಲಿ ಎಲ್ಲರೂ ಪಾತ್ರ ವಹಿಸಬೇಕು. ಅದಕ್ಕೆ ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಸಚಿನ್ ಪ್ರತಾಪದವರು ಬಹಳಷ್ಟು ವಿಜೃಂಭಣೆ, ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಎಲ್ಲ ಜಿಲ್ಲೆಯ ಗಣ್ಯಾತಿ ಗಣ್ಯರು ಹಾಗೂ ಎಲ್ಲ ವಿಶೇಷ ಎಲ್ಲ ಇಡೀ ಎಲ್ಲ ಒಂದು ಗಣ್ಯರು ಇವತ್ತು ಈ ಕಾರ್ಯಕ್ರಮ ಆಗಮಿಸಿ ಒಂದು ಶುಭಾಶಯಗಳು ಅವರು ಕೋರಿದ್ದಾರೆ. ಹಾಗೂ ನದಿಶನೂರು ಶ್ರೀಗಳು ಯಾವಾಗಲೂ ಕೂಡ ಸಚಿನ್ ಪ್ರತಾಪದವರ ಮೇಲೆ ಹಾಗೂ ನಮ್ಮೆಲ್ಲರ ಮೇಲೆ ಅವರ ಆಶೀರ್ವಾದ ಸದಾ ಇದೆ. ಹಾಗೂ ಶ್ರೀಗಳು ಹ್ಯಾಂಗಿದ್ದಾರಪ್ಪ ಅಂದ್ರೆ, ಒಂದು ಯಾರೇ ಬಡವರು ಬರಲಿ, ಶ್ರೀಮಂತರ ಬರಲಿ, ದೊಡ್ಡವ್ರ ಬರಲಿ, ಸಣ್ಣವ್ರ ಬರಲಿ, ಸದಾ ಅವರು ಒಂದು ನಯ ವಿನಯದಿಂದ ಹಾಗೂ ಎಲ್ಲರಿಗೆ ಸರಿ ಸಮಾನವಾದಂಥ ಒಂದು ಆಶೀರ್ವಾದ ಕೊಟ್ಟು ಒಂದು ಒಳ್ಳೆಯ ಸಮಾಜ ಕಟ್ಟುವ ಒಂದು ಮಾರ್ಗದರ್ಶನ ಅವ್ರು ಮಾಡ್ತಾರೆ. ಹಾಗೂ ನದಿಶನೂರದಲ್ಲಿ ಹೊಸ ಒಂದು ದೊಡ್ಡ ಒಂದು ಮಂದಿರವನ್ನು ಕಟ್ಟಿಸ್ಬೇಕು ಅಂತಂತೇಳಿ ಒಂದು ಅವರ ಆಸೆ ಇದೆ. ಆ ಆಸೆ ಮುಂದಿನ ದಿನಗಳಲ್ಲಿ ಅವರ ಶ್ರಮ ಹಾಗೂ ಆ ದೇವರ ಆಶೀರ್ವಾದದಿಂದ ಒಂದು ನಡೆಸಿಕೊಳ್ಳಿ ಆ ದೇವರು ಅಂತಂತೇಳಿ ನಾನು ಹಾರೈಸಿ, ಇವತ್ತು ಸಚಿನ್ ಪ್ರತಾಪದವರು ಸಾಕಷ್ಟು ಒಂದು ಒಳ್ಳೆಯ ಸಮಾಜ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಹಾಗೂ ಮುಂದೂ ಕೂಡ ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ಯಶಸ್ವಿ ಆಗಬೇಕು. ಆ ದೇವರು ಶರಣಬಸವೇಶ್ವರ ಬಂದೇನವಾಜ್ ಅವರಿಗೆ ದೊಡ್ಡ ಒಂದು ಶಕ್ತಿ ಕೊಡಬೇಕು. ಬಡವರ ಬಗ್ಗೆ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡೋಕ್ಕೆ ದೊಡ್ಡ ಶಕ್ತಿ ಕೊಡಬೇಕು ಅಂತಂತ ದೇವರಲ್ಲಿ ಬೇಡ್ಕೊಂಡು, ಹಾಗೂ ಸಚಿನ್ ಪ್ರತಾಪದವರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಎಲ್ಲ ಸರ್ವ ಎಲ್ಲ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಅವರು ಮಾಡಿದ್ದಾರೆ. ಹಾಗೂ ಇದನ್ನು ಕೂಡ ಒಂದು ಒಳ್ಳೆಯ ಒಂದು ಕೆಲಸ. ಇಷ್ಟೆಲ್ಲ ಎಲ್ಲರಿಗೆ ಒಂದು ಗುರುತಿಸಿ ಯಾವ ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿಗೆ ಗುರುತಿಸಿ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಅವರು ಕೊಟ್ಟಿದ್ದಾರೆ. ಅವರಿಗೆ ಯಾರ್ಯಾರು ಸಾಧನೆಗೆ ಆದ ಸಾಧಕರಿಗೆ ಒಂದು ಒಳ್ಳೆಯ ಹೆಚ್ಚಿನ ಒಂದು ಜವಾಬ್ದಾರಿ, ಏನು ಸಚಿನ್ ಪ್ರತಾಪದವರು ಏನು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ, ಈ ಕೊಟ್ಟ ಮೇಲೆ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಕೆಲಸ ಮಾಡ್ಲಿಕ್ಕೆ ಒಂದು ಒಟ್ಟು ಹೆಚ್ಚಿಗೆ ಶಕ್ತಿ ಕೊಟ್ಟಂಗಾಗುತ್ತದೆ. ಹಾಗೂ ಏನು ಆರ್ತಿ ಎಂ ರಾಠೋಡ್, ಧರ್ಮಣ್ಣ ದನ್ನಿ, ಸಂಗೀತಾ ಎಂ ಹಿರೇಮಠ್, ಹಾಗೂ ಜಾನ್ ವೆಸ್ಲಿ ಸ್ವಾಮಿದಾಸ್ ಹಾಗೂ ಭಾರತೀಬಾಯಿ ಧನ್ನಿ, ರಾಘವೇಂದ್ರ ಆರ್, ವೆಂಕಟರೆಡ್ಡಿ, ಶಶಿಕುಮಾರ್ ಮೈನಾಳ್ಕರ್, ದತ್ತು ಬಾಸ್ಗಿ, ಅಮರ್ ಭಾಂಗೆ, ಸಾಕಷ್ಟು ಎಲ್ಲ ಸರ್ವ ಎಲ್ಲ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದವರಿಗೆ ಒಂದು ಪ್ರಧಾನ ಪ್ರಶಸ್ತಿ ಮಾಡಿದ್ದಾರೆ. ಬಹಳ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೂ ಇವತ್ತು ಗುಂಡಣ್ಣ ಡಿಗ್ಗಿ ಅರಸೂರವ್ರನ್ನೂ ಕೂಡ ಬಹಳ ಒಳ್ಳೆ ಒಂದು ಮಾತುಗಳು, ಅವರು ಒಂದೊಂದು ಮಾತುಗಳಂದ್ರೆ ಬಹಳ ಮುತ್ತಿದ್ದಂಗೆ ಅವ್ರ ಮಾತುಗಳು ಗುಂಡಣ್ಣ ಡಿಗ್ಗಿ ಅಣ್ಣವ್ರದ್ದು. ಅದಕ್ಕೆ ಅವರ ಮಾತು ಕೇಳಕ್ಕೆ ಬಹಳ ನನಗೂ ಕೂಡ ಹೆಚ್ಚಿನ ಒಂದು ಹವ್ಯಾಸ. ಅಷ್ಟು ಒಳ್ಳೆ ಒಳ್ಳೆ ಮಾತುಗಳಲ್ಲಿ ಹಾಗೂ ಎಲ್ಲರಿಗೆ ರಂಜಿಸುವ ಕೆಲಸ ಅವರು ಗುಲ್ಬರ್ಗ ನಗರದಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಆ ದೇವರ ದೊಡ್ಡ ಶಕ್ತಿ ಕೊಳ್ಳಿ ಅಂತಂತೇಳಿ ಹಾರೈಸಿ ಇವತ್ತು ಸಚಿನ್ ಫರ್ತಾಬಾದ್ ಅವರು ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಸಚಿನ್ ಫರ್ತಾಬಾದ್ ಅವರು ಹೆಂಗಪ್ಪ ಅಂತಂದ್ರೆ ಒಂದು ಕಲ್ಲ ಸಕ್ಕರೆ ಇದ್ದಂಗ, ಸರ್ವ ಸಮಾಜದ ಜೊತೆಗೆ, ಒಂದು ಸಮಾಜಕ್ಕೆ ಸೀಮಿತರಲ್ಲ ಸಚಿನ್ ಫರ್ತಾಬಾದ್ ಅವರು, ಸರ್ವ ಜನಾಂಗದವ್ರ ಜೊತೆಗೆ ಒಂದು ಒಳ್ಳೆ ಪ್ರೀತಿ ಬಾಂಧವ್ಯ ಇಟ್ಕೊಂಡಂಥ ವ್ಯಕ್ತಿ ಸಚಿನ್ ಫರ್ತಾಬಾದ್ ಅವರು. ಸಚಿನ್ ಫರ್ತಾಬಾದ್ ಅವರು ಒಳ್ಳೆ ಒಂದು ಕಲ್ಲ ಸಕ್ಕರೆ ಇದ್ದಂಗೆ, ಕಲ್ಲ ಸಕ್ಕರೆ ಹಂಗ ರುಚಿ ಇರ್ತದ, ಅದೇ ರೀತಿ ಒಂದು ರುಚಿಕರವಾದಂಥ ವ್ಯಕ್ತಿ ಸಚಿನ್ ಫರ್ತಾಬಾದ್ ಅವರು ಇದ್ದಾರೆ. ಹಾಗೂ ಎಲ್ಲ ಒಂದು ದಿನ ಬೆಳಗಾದರೆ ಸಮಾಜ ಸೇವೆಗೆ ಒಂದು ಅವರ ಸೇವೆ ಮುಡಿಪಾಟಿಗಿಟ್ಟಿದ್ದಾರೆ. ಹಾಗೂ ಮುಂದೂ ಕೂಡ ಅವರಿಗೆ ಈ ಕೆಲಸ ಮಾಡ್ಲಿಕ್ಕೆ ಆ ದೇವರ ಹೆಚ್ಚಿನ ಶಕ್ತಿ ಕೊಳ್ಳಿ ಅಂತಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ನಗರದ ಹೃದಯ ಭಾಗಿರುವಂಥ ಕನ್ನಡ ಭವನ ಆವರಣದಲ್ಲಿ ಇವತ್ತು ನಾವು 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ನದಿಶಿವನೂರ ಸ್ವಾಮೀಜಿಗಳಾಗಿರುವಂಥ ನಮ್ಮ ಗುರುರಾಜ್ ಸ್ವಾಮಿಗಳು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಆಗಮಿಸ್ತಿರಬೇಕಾಗಿತ್ತು ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರಾಗಬೇಕಾಗಿತ್ತು, ಬರಬೇಕಾಗಿತ್ತು. ಅದು ಯಾವುದೋ ಒಂದು ಕಾರಣದಿಂದ ಅವ್ರು ಬರೋದಾಗಿಲ್ಲ. ಅವ್ರ ಮಗ ಆಗಿರುವಂಥ ಅಭಿಷೇಕ್ ಪಾಟೀಲ್ ಅವರು ಬಂದಿದ್ದರು. ಅದೇ ರೀತಿಯಾಗಿ ಭಾವಚಿತ್ರ ಪೂಜೆಗೆ ನಮ್ಮ GDA ಅಧ್ಯಕ್ಷರಾಗಿರುವಂಥ ಅಲಂ ಖಾನ್ ಅವರು ಬಂದಿದ್ದರು.
ऐसा पकड़ो हाथ। ऑडियो हो जाता, ऐसा पकड़ो हाथ। ಹ್ಞೂ, ಕಂಟಿನ್ಯೂ ಮಾಡಿ.
ಅಲಂ ಖಾನ್ ಅವರು ಬಂದಿದ್ದರು. ಅದೇ ರೀತಿಯಾಗಿ ನಮ್ಮ KBಯ ವಿಭಾಗೀಯ ಅಧ್ಯಕ್ಷ, ಇದು ಅಧ್ಯಕ್ಷರ, ನಿಗಮದ ಅಧ್ಯಕ್ಷರಾಗಿರುವಂಥ ಪರ್ವೀಣ್ ಹಳವರವರು ಬಂದಿದ್ದರು. ಅದೇ ರೀತಿಯಾಗಿ ನಮ್ಮ ಪ್ರಶಸ್ತಿ ಪ್ರದಾನಕ್ಕೆ ನಮ್ಮ ಇವರು ತಿಪ್ಪಣ್ಣ ಕಮಕನೂರು ಬರಬೇಕಾಗಿತ್ತು, ಬಂದಿಲ್ಲ. ಮತ್ತು ಅಧ್ಯಕ್ಷತೆಯನ್ನು ಇಲ್ಲಿ ನಮ್ಮ ನೀಲಕಂಠರಾವ್ ಮುಲ್ಗೆ ಅವರಿಗೆ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ರಾಜಕಾರಣಿಯ ಮುಖಂಡರು ಮತ್ತು ಖಾತಿ ಉದ್ಯಮಿಗಳು ಮತ್ತು ಬುದ್ಧಿಜೀವಿಗಳು, ಸಾಹಿತಿಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಇಲ್ಲಿನ ನಾಡಿನ ಜನರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಎರಡನೇ ಪ್ರಾಣೇಶ್ ಅಂತ ಹೆಸರನ್ನು ವಾಸಿ ಮಾಡಿರುವಂಥ ನಮ್ಮ ಡಿಂಗಣ್ಣ ಗುಡ್ಡಿ ಡಿಗ್ಗಣ್ಣ ಡಿಗ್ಗಿಯವರು ಬಂದಿದ್ದರು. ಅದೇ ರೀತಿಯಾಗಿ ನಮ್ಮ ಡ್ಯಾನ್ಸ್ ಅದು ರಸಮಂಜನ ಕಾರ್ಯಕ್ರಮದ ಚೆನ್ನಪ್ಪ ಅವರು ಒಂದು ಗಾಯಕರಾಗಿ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಮತ್ತು ಅದೇ ಆಗಿ ಅಧ್ಯಕ್ಷತೆಯನ್ನು ನೀಲಕಂಠರಾವ್ ಮುಲ್ಗೆ ಅವರಿಗೆ ನಾವು ನೀಡಿದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವಾಗಿ ನಾವು ಅದ್ಧೂರಿಯಾಗಿ ಕಲಬುರಗಿ ನಗರದಲ್ಲಿ ನಾವು ಜೈ ಕನ್ನಡ ರಕ್ಷಣೆ ವೇದಿಕೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದೇವೆ. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನಾವು 10, ಕಲಬುರಗಿ ನಗರದಲ್ಲಿ 10 ಮಂದಿ ಸಾಧಕರಿಗೆ, ಅಂದರೆ ಆ ಕ್ಷೇತ್ರದಲ್ಲಿ ಮಾಡಿರುವಂಥ ನ್ಯಾಯವಾದಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಆರೋಗ್ಯ ನರ್ಸ್ಗಳಿರ್ಬೋದು ಆಲ್ರೆಡಿ, ಮತ್ತು ಶಿಕ್ಷಕರಾಗಿರ್ಬೋದು ಮತ್ತು ಉತ್ತಮ ಸೇವೆ ಮಾಡಿರ್ಬೋದು, ಎಲ್ಲರಿಗೆ ಇವತ್ತು ನಾವು ಗುರುತಿಸಿ 10 ಮಂದಿಗೆ ನಾವು ಇವತ್ತು ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ಪ್ರದಾನ ನೀಡುವ ಮೂಲಕ ಇವತ್ತು ನಾವು ಮತ್ತು ಇಲ್ಲಿ ಬಂದಿರುವಂಥ ಎಲ್ಲರಿಗೆ, ಅತಿಥಿಗಳಿಗೆ ಸನ್ಮಾನಿಸಿ, ಗೌರವಿಸಿ ಮತ್ತು ಇಲ್ಲಿನ ಬರುವಂಥ ಕಲಬುರಗಿ ನಗರದಲ್ಲಿರುವಂಥ ಎಲ್ಲ ಕನ್ನಡಿಗರು, ಅಭಿಮಾನಿಗಳು, ಬುದ್ಧಿಜೀವಿಗಳು, ಸಾಹಿತಿಗಳು, ದಲಿತ ಸಂಘಟನೆಗಳು ಮತ್ತು ಎಲ್ಲ ಯುವಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಕಲಬುರಗಿ ನಗರದಲ್ಲಿ ನಾನು ಪ್ರತಿ ವರ್ಷ ಇವತ್ತಿಗೆ ನಾನು 2006ರಿಂದ ನಾನು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀನಿ. ಇವತ್ತಿಗೆ ನಾನು 25 ವರ್ಷದಿಂದ 2025ಕ್ಕೆ ಇವತ್ತು ನಾನು ಮತ್ತೊಮ್ಮೆ 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಭಾಳ ಸಂತೋಷ. ಇಲ್ಲಿರುವಂಥ ನಮ್ಮ ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದ ಅಕ್ಷಯ್ ಅವರು ಇರ್ಬೋದು, ನಮ್ಮ ಶಿವಕುಮಾರ್ ಇರ್ಬೋದು, ಸುಮಾರು ಜನ, ನಮ್ಮ ಗುಡ್ಡು ಸಿಂಗ್ ಇರ್ಬೋದು ಮತ್ತು ಸುರೇಶ್ ಅವರು ಇರ್ಬೋದು, ಅಣವೀರ್ ಪಾಟೀಲ್ ಇರ್ಬೋದು, ಸುಮಾರು ಜನ ಇವತ್ತು ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡುವ ಮೂಲಕ, ಸಂಪೂರ್ಣವಾಗಿ ಒಂದು ಆನಿ ಶಕ್ತಿಯನ್ನು ನೀಡುವ ಮೂಲಕ ನನ್ನ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಾರೆ. ಎಲ್ಲ ನನ್ನ ಕಾರ್ಯಕರ್ತರ ಬಳಗವನ್ನು ಬಂದು ಮತ್ತು ಸುಮಾರು ಇಲ್ಲಿನ ಹಾಸ್ಟೆಲ್ ಹುಡುಗರು, ವಿದ್ಯಾರ್ಥಿಗಳಿರ್ಬೋದು, ಸುಮಾರು ಜನ ಇವತ್ತು ಬಂದು ನನ್ನ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೆ ನಾನು ನಮ್ಮ ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಮ್ಮ ಕರ್ನಾಟಕ ಕನ್ನಡ ಜೈ ಕನ್ನಡ ರಕ್ಷಣಾ ವೇದಿಕೆಯ ಸಂಘಟನೆ ಮೇಲೆ ಇರಲಿ. ನಾವು ಪ್ರತಿ ಕಾರ್ಯಕ್ರಮಕ್ಕಾಗಲಿ, ಪ್ರತಿ ಹೋರಾಟಕ್ಕಾಗಲಿ ನಿಮ್ಮ ಆಶೀರ್ವಾದ ಇರಲಿ. ನೀವು ನಮ್ಮ ಜೊತೆ ಯಾವಾಗಲೂ ಇರ್ರಿ ಅಂತ ಹೇಳಿ ನಾವು ಕಾರ್ಯಕ್ರಮ ಏನು ಯಶಸ್ವಿ ಮಾಡಿರಿ. ಎಲ್ಲರಿಗೆ ನನ್ನ ವತಿಯಿಂದ ಮತ್ತು ನಮ್ಮ ಸಂಘಟನೆ ವತಿಯಿಂದ ನಿಮಗೆ ಕೋಟಿ ಕೋಟಿ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.